ತೆರವಾಗಿದ್ದ ನೆಲಮಂಗಲ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಹಕಾರ ಸಂಘದ ಅಧ್ಯಕ್ಷ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಚುನಾವಣೆಯಲ್ಲಿ ನೆಲಮಂಗಲ ತಾಲೂಕಿನ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರ ಸಹಕಾರದಿಂದ ಮತ್ತು ನೆಲಮಂಗಲ ಖ್ಯಾತ ವಕೀಲರು, ಹಿರಿಯ ಸಹಕಾರಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು ಮಾರ್ಗದರ್ಶಕರು ಆದ ಕೆ ಕೆ ಎಂ ಸಾಹೇಬ್ರವರೇ ಮತ್ತು ಇನ್ನೋರ್ವ ಖ್ಯಾತ ವಕೀಲರು, ಸಹಕಾರಿ ಧುರೀಣರು, ನೆಲಮಂಗಲ ಬಗರ್ ಹುಕುಂ ಕಮಿಟಿ ಕಮಿಟಿಯ ನೂತನ ಸದಸ್ಯರು ಹನುಮಂತೇಗೌಡರು, ಇವರೆಲ್ಲರ ಸಹಕಾರದಿಂದ ಮತ್ತು ನೆಲಮಂಗಲ T A P C M ಎಸ್ನ ಪ್ರಭಾರಿ ಪ್ರಭಾ ವೀರಮಾರೇಗೌಡರು ಮತ್ತು ಹಾಗೆ ಎಲ್ಲ ನಮ್ಮ ಸಂಘದ ಗೌರವಾನ್ವಿತ ನಿರ್ದೇಶಕರುಗಳು, ಇವರೆಲ್ಲರ ಸಹಕಾರದಿಂದ ಇವತ್ತು ನೆಲಮಂಗಲ T A P C M ಎಸ್ನ ಅಧ್ಯಕ್ಷ ಚುನಾವಣೆಯಲ್ಲಿ ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ ತಮ್ಮೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ಸಹಕಾರ ಕ್ಷೇತ್ರ ಇದಕ್ಕೆ ಯಾವುದೇ ಪಕ್ಷ ಪಾರ್ಟಿ ಇಲ್ಲ. ಅವತ್ತಿಂದನೂ ನಮ್ಮ ಕೆ ಕೆ ಎಂ ಸಾಹೇಬ್ರವರ ಮುಂದಾಳತ್ವದಲ್ಲಿ ಯಾವುದೇ ರಾಜಕೀಯ ನಂಟು ಇಲ್ಲದೇ ನಡ್ಕೊಂಬಂದಂಥ ಒಂದು ಕ್ಷೇತ್ರ. ಈ ಕ್ಷೇತ್ರಕ್ಕೆ ಉದಾಹರಣೆ ಕೊಟ್ಟು ಹೇಳೋದಾದರೆ, ಎರಡು ಸಾವಿರದ ಹತ್ತ ಇಪ್ಪತ್ತರಲ್ಲಿ ನಡೆದಂಥ ನೆಲಮಂಗಲ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಹಕಾರ ಸಂಘದ ಚುನಾವಣೆಯಲ್ಲಿ ಮೊದಲು ಮೊದಲ ಬಾರಿಗೆ ಜೆ ಡಿ ಎಸ್ನ ಗುರುಪ್ರಕಾಶ್ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿತ್ತು. ಅದೇ ನಮ್ಮ ಕೆ ಕೆ ಎಂ ಸಾಹೇಬ್ರವರ ನಿಯೋಗದ ಒಂದು ಮುಂದಾಳತ್ವದಲ್ಲಿ. ತದನಂತರ ಅದೇ ಜೆ ಡಿ ಎಸ್ನ ಸೋಂಪುರ ಹೋಬಳಿ ಬ್ಲಾಕ್ ಅಧ್ಯಕ್ಷರವರ ಪತ್ನಿಯವರಾದಂಥ ಶ್ರೀ ಮಂಜುಳಾ ಅವರನ್ನು ಆಯ್ಕೆ ಮಾಡಿತ್ತು. ಅದಾದ ನಂತರ ಈಗ ಕಾಂಗ್ರೆಸ್ನ ಕಾಂಗ್ರೆಸ್ನವನಾದ ನನ್ನನ್ನು ಈಗ ಸಹ ಇದಕ್ಕೆ ಆಯ್ಕೆ ಮಾಡಿದ್ದಾರೆ. ಮುಂದೆ ನಿಮ್ಮ ಮುಂದಿನ ಅವಧಿಗೆ ಶ್ರೀಯುತ ಪಿಳ್ಳಪ್ಪನವರನ್ನು ಹಾಗೆ ನಾಗಭೂಷಣನವರನ್ನು ಮತ್ತೆ ನಿಮ್ಮನ್ನು ಅಧ್ಯಕ್ಷ ಮಾಡ್ತೀನಿ ಅಂತೇಳಿ ಈಗೇನು ಈಗಾಗಲೇ ಮಾತು ಕೊಟ್ಟಿದ್ದಾರೆ. ಈ ಒಂದು ಸಹಕಾರ ಕ್ಷೇತ್ರ ಅದೇ ರೀತಿ ಮುಂದೆನೂ ನಡೆಯುತ್ತೆ. ಇವತ್ತು ಅದೇ ರೀತಿ ನಡ್ಕೊಂಡು ಹೋಗ್ತಾಯಿದೆ, ಮುಂದೆನೂ ಅದೇ ರೀತಿ ನಡೆಯುತ್ತೆ. ಅದನ್ನು ಅಭಿವೃದ್ಧಿ ಅಭಿವೃದ್ಧಿ ನಾವು ಕೊಂಡೊಯ್ತೀವಿ. ಮತ್ತು ರೈತರ ಯಾವುದೇ ಸಮಸ್ಯೆ ನಮ್ಮ ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿಯಿಂದ ಆಗುವಂಥ ಯಾವುದೇ ಸಹಾಯ ಸಹಕಾರ ಇದ್ದರೂ ನಾವು ಖಂಡಿತ ನಾವು ನೀಡ್ತೀವಿ. ಮತ್ತು ಎಲ್ಲ ನಮ್ಮ ನಾಯಕರಿಗೆ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸಿ, ನನಗೆ ಸಹಕರಿಸಿದ ಎಲ್ಲರಿಗೂ ನಾನು ಶುಭಾಶಯಗಳನ್ನು ಹೇಳ್ತಿದ್ದೀನಿ.